ಒಂದೆಡೆ ಸಾಗರದ ಅಬ್ಬರ, ಕಡಲ ತಟದಲ್ಲಿ ಜನಸಾಗರ, ಮಾರ್ಗದುದ್ದಕ್ಕೂ ಗಣೇಶನ ಸಂಚಾರ, ಮೊಳಗುತ್ತಿರುವ ವಾದ್ಯಘೋಷ, ಚಂಡೆನಾದ, ಎಲ್ಲೆಡೆ ಭಕ್ತಿಭಾವದೊಂದಿಗೆ ಗಣೇಶನಿಗೆ ಜೈಕಾರ. ಇದು ಪುಣ್ಯಕ್ಷೇತ್ರದಲ್ಲಿ ಶನಿವಾರ ಗಣೇಶ ವಿಸರ್ಜನೆ ನಡೆದ ಬಗೆ. ಗಣೇಶ ಚತುರ್ಥಿಯ ಕಳೆದು ನಾಲ್ಕನೇ ದಿನಕ್ಕೆ ಮಹಾಬಲೇಶ್ವರ ಮಂದಿರದಲ್ಲಿ ಪ್ರತಿಷ್ಠಾಪಿಸಿದ ಗಣೇಶನ ಉತ್ಸವದೊಂದಿಗೆ ಊರಿನ ವಿವಿಧ ಮನೆಗಳಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸಿದ ಗಣೇಶನ ಮೂರ್ತಿಯನ್ನ ಮುಖ್ಯ ಕಡಲ ತೀರದಲ್ಲಿ ವಿಸರ್ಜನಾ ಮೆರವಣಿಗೆಯೊಂದಿಗೆ ವಿಸರ್ಜನೆ ಮಾಡುವುದು ರೂಢಿಗತ ಪರಂಪರೆಯಂತೆ ಬಂದಿದ್ದು, ಅದರಂತೆ ಶನಿವಾರ ಸಂಜೆ ಅದ್ದೂರಿಯಾಗಿ ನಡೆಯಿತು. ಮಹಾಬಲೇಶ್ವರ ದೇವಾಲಯದ ಗಣೇಶ ಉತ್ಸವ ರಥಬೀದಿ ಮಾರ್ಗವಾಗಿ ಕೋಟಿ ತೀರ್ಥಕ್ಕೆ ಸಾಗಿ ಅಲ್ಲಿಂದ ರಥಬೀದಿಯ ವೆಂಕಟರಮಣ ದೇವಾಲಯಕ್ಕೆ ಬಂದು ಮುಖ್ಯ ಕಡಲ ತೀರದತ್ತ ಭಕ್ತರಿಂದ ಆರತಿ ಸ್ವೀಕರಿಸುತ್ತಾ ತೆರಳಿತು. ಈ ಉತ್ಸವದ ಹಿಂದೆ ಸೋಮೇಶ್ವರ ಮಂದಿರದಲ್ಲಿ ಸ್ಥಾಪಿಸಿದ್ದ ಗಣೇಶನೂ ಸೇರಿ ಗೋಕರ್ಣದಲ್ಲಿ ನೂರಕ್ಕೂ ಹೆಚ್ಚು ಗಣೇಶನನ್ನ ಹೊತ್ತು ಭಕ್ತರು ಕಡಲ ತೀರದತ್ತ ಸಾಗಿದ್ರು. ಕಡಲ ತೀರದ ಬಳಿ ಸರತಿ ಸಾಲಿನಲ್ಲಿ ಗಣೇಶನನ್ನ ಸಮುದ್ರಕ್ಕೆ ಬಿಡುವ ಮೂಲಕ ಈ ವರ್ಷದ ಚೌತಿ ಹಬ್ಬಕ್ಕೆ ತೆರೆ ಕಂಡಿತು. ಪಿಐ ವಸಂತಾಚಾರ್ ಸ್ಥಳದಲ್ಲಿದ್ದು, ಇವರ ಮಾರ್ಗದರ್ಶನದಲ್ಲಿ ಪಿಎಸ್ಐ ಸುಧಾ ಅಘನಾಶಿನಿ ಮತ್ತು ಸಿಬ್ಬಂದಿ ವರ್ಗ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದ್ರು. ಕಳೆದ ಎರಡು ವರ್ಷಗಳಿಂದ ಕೋವಿಡ್ ಪರಿಣಾಮ ಹಬ್ಬದ ಸಂಭ್ರಮಕ್ಕೆ ತಡೆಯೊಡ್ಡಿತ್ತು. ಆದರೆ ಈ ವರ್ಷ ಈ ಸಂಕೋಲೆಯಿಂದ ಮುಕ್ತಗೊಂಡು ವಿಜೃಂಭಣೆಯ ಹಬ್ಬ ಆಚರಿಸಿ ಸುಖ ಶಾಂತಿ ನೆಮ್ಮದಿ ನೀಡು ಎಂದು ಪ್ರಾರ್ಥಿಸಿ ಅದ್ದೂರಿ ಮೆರವಣಿಗೆಯಲ್ಲಿ ವಿಘ್ನೇಶನಿಗೆ ಬೀಳ್ಕೊಡಲಾಯಿತು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಹೊನ್ನಾವರ ಮಂಕಿ ಗುಳದಕೇರಿಯ ಸಾರ್ವಜನಿಕ ಗಣೇಶೋತ್ಸವದ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಸಂಭ್ರಮದ ನಾಲ್ಕನೇ ದಿನದ ಕಾರ್ಯಕ್ರಮದಲ್ಲಿ ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಮಂಕಾಳ್ ಎಸ್ ವೈದ್ಯರ ಪರವಾಗಿ ಅವರ ಮಗಳು ಬೀನಾ ವೈದ್ಯ ಹಾಗೂ ಮಡದಿ ಪುಷ್ಪಲತಾ ಎಂಎಸ್ ಭಾಗವಹಿಸಿ ಸಮಿತಿಯವರ ಸನ್ಮಾನವನ್ನ ಸ್ವೀಕರಿಸಿದರು. ಮಾಜಿ ಶಾಸಕ ಮಂಕಾಳ್ ವೈದ್ಯರು ಮನೆಯಲ್ಲಿ ಜಾರಿ ಬಿದ್ದು ಪೆಟ್ಟು ಮಾಡಿಕೊಂಡಿರುವ ಕಾರಣ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಮಂಕಿಯ ಗುಳದಕೇರಿಯ ಗಣೇಶೋತ್ಸವ ಐವತ್ತನೇ ವರ್ಷದ ಆಚರಣೆಯನ್ನ ಮಾಡುತ್ತಿದ್ದು, ಶುಕ್ರವಾರ ಮಂಕಾಳ್ ವೈದ್ಯರ ಅನ್ನದಾನ ಸೇವೆಯಾಗಿತ್ತು. ಮಂಕಾಳ್ ವೈದ್ಯರ ಅನುಪಸ್ಥಿತಿಯಲ್ಲಿ ಅವರ ಮಗಳು ಬೀನಾ ವೈದ್ಯ ಮತ್ತು ಮಡದಿ ಪುಷ್ಪಲತಾ ಎಂಎಸ್ ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡು ಬಂದಿರುವ ಭಕ್ತಾದಿಗಳಿಗೆ ಊಟ ಬಡಿಸುವ ಮೂಲಕ ತಂದೆಯಂತೆ ಸರಳತೆಯನ್ನ ಮೆರೆದರು.
ಎಲ್ಲರಿಗೂ ಕೂಡ ಈ ಗಣೇಶೋತ್ಸವದ ಶುಭಾಶಯಗಳು ಹಾಗೂ ಗಣೇಶ ಉತ್ಸವದ ಈ ಸಮಿತಿಯ ಆ, ಅಣ್ಣ ತಮ್ಮಂದರಿಗೂ ಕೂಡ ಧನ್ಯವಾದಗಳನ್ನ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ, ಇಂತಹ ಒಂದು ಆ, ವಿಜೃಂಭಣೆ ಆದಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ತುಂಬಾ ಸಂತೋಷ. ಹಾಗೆ ಎರಡು ವರ್ಷ ಕರೋನಾದಿಂದ ನಾವೆಲ್ಲರೂ ಬಳಲಿ ಬಿಟ್ಟಿದ್ದೀವಿ. ಸೊ ಇನ್ನ ಮುಂದೆ ವಿಘ್ನ ವಿನಾಶಕ ನಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಆ, ಕೆಟ್ಟ ಕಾಲ ಕಳೆದು ಎಲ್ಲರಿಗೂ ಶುಭ ಕಾಲ ಬರ್ಲಿ. ಎಲ್ಲರೂ ಆರೋಗ್ಯದಿಂದ ನೆಮ್ಮದಿಯಿಂದ ನಾವೆಲ್ಲರೂ ಕೂಡ ಬಾಳುವಂತಾಗ್ಲಿ ಅಂತ ಆ ವಿಘ್ನ ವಿನಾಶಕನಲ್ಲಿ ಪ್ರಾರ್ಥಿಸುತ್ತಾ ನಿಮ್ಮೆಲ್ಲರಿಗೂ ವಂದಿಸುತ್ತೇನೆ. ನಮಸ್ಕಾರ.
ಆ, ಇದು ನನ್ನ ಮೊದಲನೇ ಬಾರಿ ಯಾವುದೋ ಸ್ಟೇಜಲ್ಲಿ ಮಾತನಾಡ್ತಿರೋದು. ಕ್ಷಮಿಸಿ ನಾನು ತಪ್ಪಿದ್ರೆ ಎಲ್ಲಾದರೂ. ಈ ಕಾರ್ಯಕ್ರಮಕ್ಕೆ ನನ್ನ ತಂದೆ ಆದವರು ಮಂಕಾಳೇಶ್ ವೈದ್ಯ ಅವರು ಬರಬೇಕಿತ್ತು. ಎಲ್ಲರ ಇಚ್ಛೆ ಅದೇ ಇತ್ತು ಅನ್ಕೊತೇನೆ. ಅವರಿಗೆ ಸ್ವಲ್ಪ ನೋವಾಗಿದೆ, ಅದಕ್ಕಾಗಿ ಅವ್ರು ಬರ್ಲಿಕ್ಕೆ ಆಗಲಿಲ್ಲ. ಬಟ್ ಅವ್ರ ಅವ್ರ ಕೈಲಿ ಏನಾಗಿತ್ತು ಅದನ್ನೆಲ್ಲ ಮಾಡಿದ್ದಾರೆ. So happy Ganesh Chaturthi to everyone and thank you.
Navamurudeshwara ನಿರ್ಮಾತ್ರ ದಿವಂಗತ ಆರ್ ಎನ್ ಶೆಟ್ಟಿಯವರ ಕಂಚಿನ ಪುತ್ಥಳಿಯನ್ನ ರವಿವಾರ ಮಧ್ಯಾಹ್ನ ಮುರುಡೇಶ್ವರ ಓಲಗ ಮಂಟಪದ ಪಕ್ಕದಲ್ಲಿ ಆರ್ ಎನ್ ಶೆಟ್ಟಿ ಪುತ್ರ ಸತೀಶ್ ಶೆಟ್ಟಿ ಹಾಗೂ ಶಾಸಕ ಸುನಿಲ್ ನಾಯ್ಕ್ ಅನಾವರಣಗೊಳಿಸಿದರು. ಮುರುಡೇಶ್ವರ ಸಾರ್ವಜನಿಕ ಸಿದ್ಧಿವಿನಾಯಕ ಸೇವಾ ಸಮಿತಿಯ ಆಶ್ರಯದಲ್ಲಿ ಆಚರಿಸಲಾಗುತ್ತಿರುವ ನಲವತ್ತಾರನೇ ಗಣೇಶೋತ್ಸವದ ಶುಭ ಸಂದರ್ಭದಲ್ಲಿ ಈ ಪುತ್ಥಳಿ ಅನಾವರಣ ಮಾಡಲಾಗಿದ್ದು, ಮಾತುಬಾರ ಮುರುಡೇಶ್ವರ ದೇವಸ್ಥಾನದ ಅರ್ಚಕ ಜೈರಾಮ್ ಅಡಿ ನೇತೃತ್ವದಲ್ಲಿ ಧಾರ್ಮಿಕ ವಿಧಿವಿಧಾನಗಳನ್ನು ಪೂರೈಸಲಾಯಿತು. ಆರ್ ಎನ್ ಶೆಟ್ಟಿ ಪರ ಸ್ಥಳದಲ್ಲಿ ಜಯಘೋಷ ಮೊಳಗಿದವು. ಪಶ್ಚಿಮ ಘಟ್ಟ ಸಂರಕ್ಷಣೆ ಕಾರ್ಯಪಡೆಯ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಎಸ್ಎಸ್ ಕಾಮತ್, ಸುಬ್ರಾಯ್ ನಾಯ್ಕ್ ಗುಮ್ಮನ್ಹಕ್ಲು, ಮುರುಡೇಶ್ವರ ಸಾರ್ವಜನಿಕ ಸಿದ್ಧಿವಿನಾಯಕ ಸೇವಾ ಸಮಿತಿಯ ಅಧ್ಯಕ್ಷ ಶಂಕರ್ ಭಟ್ರಹಿತ್ಲು, ಕೃಷ್ಣನಾಯ್ಕ್ ಮುರುಡೇಶ್ವರ ಮೊದಲಾದವರು ಉಪಸ್ಥಿತರಿದ್ದರು. ದಿವಂಗತ ಆರ್ ಎನ್ ಶೆಟ್ಟಿ ಕಂಚಿನ ಪುತ್ಥಳಿಯು ಆರು ಅಡಿ ಎತ್ತರ ಇದ್ದು ಬೆಂಗಳೂರಿನಲ್ಲಿ ನಿರ್ಮಿಸಲಾಗಿದೆ. ಪುತ್ಥಳಿ ನಿರ್ಮಾಣ ಕಾರ್ಯದಲ್ಲಿ ಐವರು ಕುಶಲಕರ್ಮಿಗಳು ಭಾಗಿಯಾಗಿದ್ದು, ಪೀಠ ನಿರ್ಮಾಣದಲ್ಲಿಯೂ ಐವರು ಶಿಲ್ಪಿಗಳ ಸೇವೆಯನ್ನ ಪಡೆಯಲಾಗಿದೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಸ್ಥಳೀಯ ಮುಖಂಡ ಎಸ್ಎಸ್ ಕಾಮತ್, ನವ ಮುರುಡೇಶ್ವರ ನಿರ್ಮಾಣದಲ್ಲಿ ಉದ್ಯಮಿ ಆರ್ ಎನ್ ಶೆಟ್ಟಿಯವರ ಕೊಡುಗೆಯನ್ನ ಪರಿಗಣಿಸಿ ಅವರಿಗೆ ಗೌರವ ಸೂಚಿಸುವ ಸಲುವಾಗಿ ಈ ಯೋಜನೆಯನ್ನ ಕೈಗೆತ್ತಿಕೊಂಡಿದ್ದೇವೆ. ಈ ಪುತ್ಥಳಿ ನಿರ್ಮಾಣಕ್ಕೆ ಆರ್ ಎನ್ ಶೆಟ್ಟಿ ಕುಟುಂಬ ಸದಸ್ಯರ ಜೊತೆಗೆ ಸಾರ್ವಜನಿಕರ ಸಹಕಾರವೂ ಸಿಕ್ಕಿದೆ ಎಂದು ವಿವರಿಸಿದರು.
ಕಳೆದ ನಲವತ್ತಾರು ವರ್ಷಗಳಿಂದ ನಾವು ಸಾರ್ವಜನಿಕ ಸಿದ್ಧಿವಿನಾಯಕ ಸೇವಾ ಸಮಿತಿ ಎಂಬ ಹೆಸರಿನಲ್ಲಿ ಗಣೇಶೋತ್ಸವವನ್ನು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಈ ಗಣೇಶೋತ್ಸವದ ಒಂದು ಪ್ರತೀಕವಾಗಿ ಆರ್ ಎನ್ ಶೆಟ್ಟಿಯವರ ಪುತ್ಥಳಿಯನ್ನು ಕೂಡ ಸ್ಥಾಪನೆ ಮಾಡುವಂತಹ ಒಂದು ನಿರ್ಧಾರಕ್ಕೆ ಬಂದು ಸರ್ವರ ಸಹಕಾರದಿಂದ, ಸಾರ್ವಜನಿಕ ಸಹಕಾರ ಮತ್ತು ಅವರ ಕುಟುಂಬದವರ ಸಹಕಾರದೊಂದಿಗೆ ನಾವು ಇವತ್ತು ಇದನ್ನ ಪುತ್ಥಳಿಯನ್ನ ಪ್ರತಿಷ್ಠೆ ಮಾಡ್ತಾ ಇದ್ದೇವೆ. ಈ ಒಂದು ಸುಂದರವಾದ ಕಾರ್ಯಕ್ರಮದಲ್ಲಿ ಎಲ್ಲ ಜನರು ಸೇರಿ ಈ ಕಾರ್ಯಕ್ರಮಕ್ಕೆ ಒಂದು ಚಂದ ಗುರುತಿಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ನಂತರ ಈಗ ಮಹಾಮಂಗಳಾರತಿ ಆಗ್ತದೆ, ಮಹಾಪೂಜೆ ಆಗ್ತದೆ, ನಂತರ ಅನ್ನ ಸಂತರ್ಪಣೆಯ ವಿಚಾರವೂ ಕೂಡ ಸ್ಟಾರ್ಟ್ ಆಗ್ತದೆ.
ಆರು ಅಡಿ ಎತ್ತರ ಇದೆ ಅದು. ಅದು ಒಂದು ಎರಡು ತಿಂಗಳ ಕೆಲಸದಿಂದ, ಸತತ ಕೆಲಸದಿಂದ ಮಾಡಿದ್ದು. ಪೀಠ ಆರು ಅಡಿ ಇದೆ, ಅದು ಶಿಲೆಯಿಂದ ಮಾಡಿದ್ದು.
ಎಲ್ಲಿ ಎಲ್ಲಿ ಮಾಡಿದ್ದು?
ಆ, ಇದು ಮೂರ್ತಿಯನ್ನು ಬೆಂಗಳೂರಲ್ಲಿ ಮಾಡಿದ್ದು ಮತ್ತು ಶಿಲೆ ಮೂರ್ತಿ ಪೀಠ ಎಲ್ಲ ಮುರುಡೇಶ್ವರದಲ್ಲೇ ರೆಡಿ ಆಗಿದೆ.
ಸಾಧಾರಣ ಎಷ್ಟು ಜನ ಕೆಲಸಗಾರರು ಇದರಲ್ಲಿ?
ಆ, ಪೀಠ ಮಾಡಲಿಕ್ಕೆ ಒಂದು ಐದು ಜನ ಕೆಲಸಗಾರರು ಒಂದು ಒಂದು ತಿಂಗಳು ಮಾಡಿದ್ದಾರೆ. ಮೂರ್ತಿನೂ ಹಾಗೆ ಐದು ಜನ ಕೆಲಸಗಾರರು.
ಇಪ್ಪತ್ತೈದು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ದೇಶಕ್ಕಾಗಿ ದುಡಿದಿದ್ದ ಮತ್ತು ಕಾರ್ಗಿಲ್ ಯುದ್ಧದಲ್ಲಿ ಯೋಧನಾಗಿ ಸೇವೆ ಸಲ್ಲಿಸಿ ಇದೀಗ ಸೇವಾ ನಿವೃತ್ತಿಯನ್ನ ಪಡೆದು ತನ್ನೂರಿಗೆ ವಾಪಸ್ಸಾಗಿದ್ದ ಕಾರವಾರ ಕಡವಾಡದ ವೀರಯೋಧನಿಗೆ ಗ್ರಾಮಸ್ಥರು ಹಾರ ಹಾಕಿ ಸನ್ಮಾನಿಸಿ ಜೈಕಾರವನ್ನ ಕೂಗುವ ಮೂಲಕ ರವಿವಾರ ಅದ್ದೂರಿ ಸ್ವಾಗತವನ್ನ ಕೋರಿದ್ರು. ಕಾರವಾರ ಕಡವಾಡದ ನಿವೃತ್ತ ಯೋಧ ಭೋವಿವಾಡದ ನಿವಾಸಿ ಯೋಧ ಬಾಲಕೃಷ್ಣ ಭೋವಿ ರವಿವಾರ ತಮ್ಮೂರಿಗೆ ವಾಪಸ್ಸಾಗಿದ್ದು, ತೆರೆದ ಜೀಪಿನಲ್ಲಿ ಕರೆದೊಯ್ಯುವ ಮೂಲಕ ಭರ್ಜರಿ ಮೆರವಣಿಗೆಯೊಂದಿಗೆ ಯೋಧನನ್ನ ಗ್ರಾಮಕ್ಕೆ ಕರೆದೊಯ್ದು ಊರಿನಲ್ಲೆಲ್ಲ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಕಾರವಾರದ ಶಿರವಾಡ ರೈಲು ನಿಲ್ದಾಣದಲ್ಲಿ ನೂರಾರು ಸಂಖ್ಯೆಯಲ್ಲಿ ತ್ರಿವರ್ಣದ ಬಲೂನನ್ನ ಹಿಡಿದು ಜಮಾಯಿಸಿದ್ದ ಜನರು ಊರಿಗೆ ಆಗಮಿಸಿದ ಯೋಧನಿಗೆ ಹೂವಿನ ಹಾರ ಹಾಕಿ ಗೌರವಿಸಿದ್ರು. ಹೂಗಳಿಂದ ಸಿಂಗಾರಗೊಂಡು ನಿಂತಿರುವ ತೆರೆದ ಜೀಪಿನಲ್ಲಿ ಮೆರವಣಿಗೆ ಮೂಲಕ ತಮ್ಮೂರಿಗೆ ಕರೆತಂದರು.
ಬರೋಬ್ಬರಿ ಇಪ್ಪತ್ತೈದು ವರ್ಷಗಳ ಕಾಲ ಭಾರತೀಯ ಸೇನೆಯ ಗಡಿ ಭದ್ರತಾ ಪಡೆಯಲ್ಲಿ ಸೇವೆ ಸಲ್ಲಿಸಿ ಇದೀಗ ನಿವೃತ್ತಿ ಪಡೆದು ಊರಿಗೆ ಮರಳಿದ ಯೋಧನಿಗೆ ಗ್ರಾಮಸ್ಥರು ಪ್ರೀತಿ ಗೌರವವನ್ನ ತೋರಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕಾರವಾರದ ಹೆಡ್ಕ್ವಾರ್ಟರ್ಸ್ ಗ್ರೌಂಡ್ನಲ್ಲಿ ಆಯ್ಕೆಯಾಗಿ ಬಿಎಸ್ಎಫ್ ಸೇರಿದ ಬಾಲಕೃಷ್ಣ ಬಳಿಕ ಬೆಂಗಳೂರಿನಲ್ಲಿ ಖಾಯಮಾತಿಯಾದ ಬಳಿಕ ಇಂದೋರ್ನಲ್ಲಿ ತರಬೇತಿಯನ್ನ ಪಡೆದುಕೊಂಡಿದ್ರು. ತರಬೇತಿ ಬಳಿಕ ಪಶ್ಚಿಮ ಬಂಗಾಳ್, ಶಿಲ್ಲಾಂಗ್, ಜಮ್ಮು ಕಾಶ್ಮೀರ, ಗುಜರಾತ್, ಪಂಜಾಬ್, ಛತ್ತೀಸ್ಗಢದಲ್ಲಿ ಸೇವೆಯನ್ನ ಸಲ್ಲಿಸಿದ್ರು. ಅಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದಿದ್ದ ಕಾರ್ಗಿಲ್ ಯುದ್ಧದಲ್ಲಿಯೂ ಸಹ ಯೋಧ ಬಾಲಕೃಷ್ಣ ಭಾಗಿಯಾಗಿದ್ದು ಧೈರ್ಯದಿಂದ ಹೋರಾಟವನ್ನ ನಡೆಸಿದ್ರು. ಇದೀಗ ಸೇವಾ ನಿವೃತ್ತಿಯನ್ನ ಪಡೆದು ಊರಿಗೆ ಮರಳಿದ್ದು ಅವರನ್ನ ರೈಲ್ವೆ ನಿಲ್ದಾಣದಲ್ಲಿಯೇ ಹೂವಿನ ಹಾರ ಹಾಕಿ ಸ್ವಾಗತಿಸುವ ಮೂಲಕ ಗ್ರಾಮಸ್ಥರು ಬರಮಾಡಿಕೊಂಡರು. ಸಿನಿಮಾ ನಟರಿಗೆ ಸಿಗುವಂತಹ ಅದ್ದೂರಿ ಸ್ವಾಗತ ತಮ್ಮ ಊರಿನಲ್ಲಿ ಸಿಕ್ಕಿದ್ದನ್ನ ಕಂಡು ನಿವೃತ್ತ ಯೋಧ ಬಾಲಕೃಷ್ಣ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ನಾನು ಸರ್ ಬಾಲಕೃಷ್ಣ ಬೋವಿ ಅಂತ, ನಮ್ಮೂರು ಕಡವಾಡ. ನಾನು ನೈನ್ಟೀನ್ ನೈಂಟಿ ಸೆವೆನಲ್ಲಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸಲ್ಲಿ ಭರ್ತಿಯಾಗಿದ್ದೆ. ಆಮೇಲೆ ಜಸ್ಟ್ ಬೆಂಗಳೂರಿಗೆ ಹೋಗಿ ಪರ್ಮನೆಂಟ್ ಸೆಲೆಕ್ಷನ್ ಆಗಿ ಇಂದೋರಲ್ಲಿ ಟ್ರೈನಿಂಗ್ ಆಗಿ, ಅದ್ರ ಮಧ್ಯದಲ್ಲಿ ಕಾಶ್ಮೀರ, ವೆಸ್ಟ್ ಬೆಂಗಾಲ್, ಶಿಲಾಂಗ್ ಮತ್ತು ಜಮ್ಮು ಕಾಶ್ಮೀರ, ಗುಜರಾತ್, ಪಂಜಾಬ್, ಆಮೇಲೆ ಛತ್ತೀಸ್ಗಢ ಎಲ್ಲ ಕಡೆಗೂ ಸೇವೆ ಸಲ್ಲಿಸಿ ಬಂದಿದ್ದೀನಿ. ಒಳ್ಳೆ ರೀತಿ ಆಗಿದೆ, ಏನೂ ಪ್ರಾಬ್ಲಮ್ ಆಗಿಲ್ಲ. ಕೆಲವೊಂದು ಅಚೀವ್ಮೆಂಟ್ಗಳು ಇದ್ದಾವೆ. ಮಿಲಿಟ್ರಿ ಗಾಡಿನೂ ಓಡಿಸಿದ್ದೀವಿ, ಎಮ್ ಟಿ ಎಲ್ ಸೆಕ್ಷನಲ್ಲೂ ಇದ್ವಿ. ಅದಕ್ಕೆ ಈಗ ಆಲ್ ಇಂಡಿಯಾ ರಿಟೈರ್ಮೆಂಟ್ ತೊಗೊಂಡ್ಬರ್ತಾ ಇದ್ವಿ. ಮುಖ್ಯವಾಗಿ ಹೇಳಬೇಕಂದ್ರೆ ಕಾರವಾರ ಇವತ್ತು ರೈಲ್ವೆ ಸ್ಟೇಷನ್ದಿಂದ ನಮಗೆ ಎಲ್ಲರಿಗೂ ಕೂಡ ಇಷ್ಟು ಪ್ರೀತಿ ತೋರಿಸಿದ್ದಕ್ಕೆ ತುಂಬ ಧನ್ಯವಾದ. ಏನು ಇಷ್ಟೊಂದು ಜನ ನಾವು ಅನ್ಸ್ಕೊಂಡಿರೋ ಕನಸಲ್ಲೂ ಅನ್ಸ್ಕೊಂಡಿರ್ಲಿಲ್ಲ ಕಿ ಇಷ್ಟೊಂದು ಪ್ರೀತಿ ನಮಗೂ ಸಿಗತ್ತೆ ಅಂಥೇಳಿ. ಯಾರಾದರೂ ಹೌದಾ ಫಿಲ್ಮ್ ಸ್ಟಾರ್ ಯಾರಾದರೂ ಬಂದರೆ ಇದಕ್ಕಿಂತ ಜಾಸ್ತಿ ಇರ್ತಾರೆ, ಬಟ್ ನಮ್ಗೆ ಇಷ್ಟೊಂದು ಬರೋದಂದರೆ, ಇಷ್ಟೊಂದು ಖುಷಿ ಅಂದರೆ ಅವ್ರಿಗಿಂತ ಇವತ್ತು ನಾವು ಜಾಸ್ತಿ ಹೆಮ್ಮೆ ಪಡುವಾಗಂತ ವಿಷಯ. ತುಂಬ ಸಂತೋಷ, ಮತ್ತೇನು ಹೇಳಬೇಕು ಅಷ್ಟೇ.
ನಿವೃತ್ತ ಯೋಧ ಬಾಲಕೃಷ್ಣ ಗಡಿ ಭದ್ರತೆಯ ಜೊತೆಗೆ ಭಾರತೀಯ ಸೇವೆಯ ಭದ್ರತಾ ವಾಹನ ಚಾಲನೆಯನ್ನ ಸಹ ಮಾಡಿದ್ದಾರೆ. ಯುದ್ಧದ ಸಮಯದಲ್ಲಿ ಗುಂಡುಗಳು ಬಡಿದು ವಾಹನ ಜಖಂಗೊಂಡಾಗಲೂ ಸಹ ಗುಂಡು ನಿರೋಧಕ ವಾಹನಗಳಿಂದಾಗಿ ನಾವು ಸುರಕ್ಷಿತವಾಗಿರಲು ಸಾಧ್ಯವಾಯಿತು. ಅಲ್ಲದೆ ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಭದ್ರತೆ ಕೈಗೊಂಡಿದ್ದಾಗ ಮೈಯೆಲ್ಲ ಕಣ್ಣಾಗಿ ಕಾಯಬೇಕಾಗಿತ್ತು. ಅಂತಹ ಪರಿಸ್ಥಿತಿಗಳನ್ನ ಹೊರತುಪಡಿಸಿದ್ರೆ ಉಳಿದ ಸಂದರ್ಭಗಳಲ್ಲಿ ಹೆಚ್ಚಿನ ತೊಂದರೆಯಾಗಿಲ್ಲ ಎಂದು ನಿವೃತ್ತ ಯೋಧ ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಗ್ರಾಮಕ್ಕೆ ಮರಳಿದ ಯೋಧನಿಗೆ ಭೋವಿವಾಡದ ಗಜಾನನ್ ಯುವಕ ಮಂಡಳಿ ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು, ಆಟೋ ಚಾಲಕರು ಸ್ವಾಗತವನ್ನ ಕೋರಿದ್ರು. ರೈಲ್ವೆ ನಿಲ್ದಾಣದಿಂದ ತೆರೆದ ಜೀಪಿನಲ್ಲಿ ಯೋಧನನ್ನ ಹತ್ತಿಸಿ ಬೈಕ್ ರ್ಯಾಲಿ ಮಾಡಿಕೊಂಡು ಗ್ರಾಮದವರೆಗೆ ಕರೆದೊಯ್ದರು. ದೇಶದ ಜನರ ಸುರಕ್ಷತೆಗಾಗಿ ಗಡಿಯಲ್ಲಿ ಪ್ರಾಣವನ್ನ ಒತ್ತೆ ಇಟ್ಟು ಕಾಯುವ ಯೋಧರ ಸೇವೆಗೆ ಸರಿಸಾಟಿ ಯಾವುದೂ ಇಲ್ಲವಾಗಿದ್ದು, ಅಂತವರಿಗೆ ಸನ್ಮಾನಿಸುವುದು ನಾವು ತೋರಿಸುವ ಅಳಿಲು ಸೇವೆ ಅಂತ ಸದಸ್ಯರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಬಾಳ ಲಕ್ಷ್ಮಣ್ ಬೋವಿ ನಮ್ಮ ಸಮಾಜದವರು ರಿಟೈರ್ಡ್ ಆಗಿ ಇಪ್ಪತ್ತೈದು ವರ್ಷ ಸರ್ವಿಸ್ ಸೇವೆ ಸಲ್ಲಿಸಿ ಬಂದಿದ್ದಾರೆ. ಅವರು ಕಾರ್ಗಿಲ್ ಯುದ್ಧದಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡಿದರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ಯುದ್ಧ ಏನೋ ನಡೀತು, ಅದರಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಮಗೆ ಸಮಾಜಕ್ಕೊಂದು ಹೆಮ್ಮೆ ವಿಷಯ, ಮತ್ತು ಊರಿನ ಎಲ್ಲ ನಾಗರಿಕರಿಗೂ ಇದೊಂದು ಒಂದು ಹೆಮ್ಮೆಯ ವಿಷಯ. ಇದನ್ನು ನಾವು ಈಗ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಒಂದು ಸೇವೆ ಸಲ್ಲಿಸಿ ರಿಟೈರ್ಡ್ ಆಗಿ ಬರ್ತಾರಲ್ಲ ಮಿಲಿಟ್ರಿಯವರು, ಅವರಿಗೆ ಒಂದು ನಾವು ಸ್ವಾಗತವನ್ನು ಕೋರಿ ಕ ಊರಿಗೆ ನಾವು ಕರ್ಕೊಂಡು ಹೋಗ್ತೀವಿ. ಇದನ್ನು ನಾವು ಸನ್ಮಾನ ಮಾಡೋದೆಲ್ಲ ಮಾಡ್ತಾಯಿದ್ದೀವಿ. ಇದೊಂದು ನಾವೀಗ ಸ್ಟಾರ್ಟ್ ಮಾಡಿದ್ದೀವಿ. ಇದು ಇದು ಮುಂದೆ ಕೂಡ ಈ ಕಡವಾಡದಲ್ಲಿ ಇದು ಮುಂದೆ ಮುಂದೆ ಕೂಡ ಹಬ್ಬ ಹಬ್ಬಲ್ಲಿದೆ. ಮತ್ತು ಇದನ್ನು ನಾವು ಮುಂದುವರ್ಸ್ಕೊಂಡು ಹೋಗಿ ಹೋಗ್ತೀವಿ. ಇದ್ರ ಇವತ್ತು ನಾವು ಟೋಟಲ್ ಎಂಟು ಜನರಿಗೆ ಸನ್ಮಾನ ಮಾಡಿದ್ದೀವಿ. ಎಲ್ಲ ಇವರು ರಿಟೈರ್ಡ್ ಆಗಿ ಬಂದವರೇ. ಅದರಲ್ಲಿ ನಮ್ಮದು ಸ್ಪೆಷಲ್ ಆಗಿ ನಮ್ಮದು ಭಾಳ ಬೋವಿ ನಮ್ಮ ಸಮಾಜದವರು, ಅವರಿಗೆ ನಾವು ಗಜಾನನ ಯುವಕ ಮಂಡಲ ಕಡವಾಡದಿಂದ ನಾವು ಸದಸ್ಯರೆಲ್ಲರೂ, ಅಧ್ಯಕ್ಷರು, ಸದಸ್ಯರು ಎಲ್ಲ, ಮತ್ತು ಹಿರಿಯ ನಮ್ಮದು ಏನು ಸಮಾಜದ್ದು ಅವರೆಲ್ಲ ಬೋವಿ ಸಮಾಜದವರು ನಾವು ಎಲ್ಲ ಮೀಟಿಂಗ್ ಮಾಡಿದ್ದು ಫಸ್ಟು. ನಮ್ಮ ಸಮಾಜದವರು ಎಲ್ಲರೂ ನಮಗೆ ಒಂದು ಸಪೋರ್ಟ್ ಮಾಡಿದ್ರು. ಅಂದರೆ ಹಿರಿಯ ಏನು ಇದ್ದಿದ್ದಾರೆ ಅವರೆಲ್ಲ ಸನ್ಮಾನ ಮಾಡುವ ಅಂಥೇಳಿ ಊರು ಜನರದ್ದು ಎಲ್ಲ ನಾವು ಸಪೋರ್ಟ್ ತಗೊಂಡು ಈಗ ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇದು ಇದು ನಮಗೆ ತುಂಬ ಹೆಮ್ಮೆ, ತುಂಬ ಹೆಮ್ಮೆ ವಿಷಯ.
ಗ್ರಾಮಕ್ಕೆ ಮರಳಿದ ಯೋಧನ ಜೊತೆಗೆ ಸದ್ಯ ನಿವೃತ್ತಿ ಪಡೆದು ಆಗಮಿಸಿದ್ದ ಹತ್ತಿರದ ಗ್ರಾಮಗಳ ಇನ್ನೂ ಐವರು ಯೋಧರಿಗೂ ಸಹ ಇದೇ ಸಂದರ್ಭದಲ್ಲಿ ಹೂಹಾರ ಹಾಕಿ ಸನ್ಮಾನಿಸಿ ಗೌರವಿಸಲಾಯಿತು. ಒಟ್ಟಾರೆ ದೇಶಕ್ಕಾಗಿ ಸರ್ವಸ್ವವನ್ನ ತ್ಯಾಗ ಮಾಡಿ ಸೇವೆ ಸಲ್ಲಿಸಿ ಮರಳಿದ ಯೋಧನನ್ನ ಗ್ರಾಮಸ್ಥರು ಅದ್ದೂರಿಯಾಗಿ ಬರಮಾಡಿಕೊಂಡರು.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿ
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
ಮೂರು ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
ಇಪ್ಪತ್ತು ಫೀಟ್ ಅಥವಾ ಆರು ಮೀಟರ್ ಅಗಲವಾದ ರಸ್ತೆ ಹೊಂದಿರುವ ಎರಡು ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಐದು ಆರು ಸೊನ್ನೆ ನಾಲ್ಕು ಒಂಬತ್ತು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. House of Rajalakshmi, Rajalakshmi jewellers ಇಪ್ಪತ್ತೈದನೇ ವರ್ಷದ ಸಾರ್ಥಕ ಸೇವೆಯಲ್ಲಿ ನಿಮ್ಮ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್ ಮತ್ತು ಸಪ್ಲೈಯರ್ಸ್. ವಿಶೇಷವಾಗಿ ಕಾರ್ವಾರಿ, ಬೆಂಗಾಲಿ, ಇಟಾಲಿಯನ್ ಮಾದರಿಯ ಗುಣಮಟ್ಟದ ಬಂಗಾರದ ಆಭರಣಗಳು, ರತ್ನದ ಆಭರಣಗಳು, ವಜ್ರದ ಆಭರಣಗಳು ನ್ಯಾಯಯುತ ಬೆಲೆಯಲ್ಲಿ ನಮ್ಮಲ್ಲಿ ಸಿಗುತ್ತದೆ. ಆಕರ್ಷ ಫ್ಯಾಷನ್ ಜ್ಯುವೆಲ್ಲರ್ಸ್ ಒಂದು ಗ್ರಾಂ ಬಂಗಾರ ಲೇಪನದ ಕಾರ್ವಾರಿ, ಬೆಂಗಾಲಿ, ಇಟಾಲಿಯನ್ ಮಾದರಿಯ ಆಭರಣ, ಗಿಫ್ಟ್ ಐಟಮ್ಸ್, ಸಾಂಪ್ರದಾಯಿಕ ಮತ್ತು ಪ್ರಾಚೀನ ಸಂಸ್ಕೃತಿಯ ಆಭರಣ, ಗ್ರಾಹಕರ ಆಯ್ಕೆಯ ಎಲ್ಲಾ ತರದ ಆಭರಣಗಳು ಇವೆಲ್ಲವೂ ಆಕರ್ಷ ಫ್ಯಾಷನ್ ಜ್ಯುವೆಲರ್ಸ್ನಲ್ಲಿ ಲಭ್ಯ. ಆಕರ್ಷ ಫ್ಯಾಬ್ರಿಕ್ಸ್, ಸಾರೀಸ್ ಮತ್ತು dress materials, pure silk sarees, Kanjeevaram silk sarees, Banaras ಮತ್ತು cotton sarees, fashion collection, salwar kameez ಮತ್ತು ಸ್ಲಿಮ್ಮಿಂಗ್ ಫಿಟ್ನೆಸ್ ಬೆಲ್ಟ್ ನಮ್ಮಲ್ಲಿ ಸಿಗುತ್ತದೆ. ಅತ್ಯಂತ ವಿಶ್ವಾಸಾರ್ಹ ಗುಣಮಟ್ಟದ ಬಂಗಾರದ ಆಭರಣ ಹಾಗೂ ಹೋಲ್ಸೇಲ್ ಬಟ್ಟೆ ಖರೀದಿಗಾಗಿ ನಮ್ಮಲ್ಲಿ ಭೇಟಿ ನೀಡಿ. House of Rajalakshmi, Sadashivgad, Karwar. Pain clinic ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.